ಶತಾನಂದ ಕಥೆ ಹೇಳ್ತಾ ಹೇಳ್ತಾ, ರೋಮಾಂಚಕ ಕಥೆ ಅಲ್ವಾ ಇದು, ಅದನ್ನ ಇಬ್ಬರಿಗೂ ಮಕ್ಕಳಿಗೆ ಹೇಳ್ತಾ ಇದ್ದಾರೆ, ರಾಮ ಲಕ್ಷ್ಮಣರು ಹೇಳ್ತಾ ಇದ್ದಾರೆ ಅವ್ರು. ನೋಡು, ಸೈನಿಕರು ಕಂಗೆಟ್ಟದ್ದನ್ನು ನೋಡಿ ವಶಿಷ್ಠ ಮುನಿಗಳು ಹೇಳಿದ್ರು, ಯಾಕಂದ್ರೆ ವಿಶ್ವಾಮಿತ್ರ ಜೋರಾಗಿ ಯುದ್ಧ ಮಾಡ್ತಿದ್ದಲ್ಲ, ಸೈನಿಕರನ್ನ ಹೊಡೆದಾಕ್ತಾ ಇದ್ದಾನೆ. ಶಬಲೆ, ಯೋಗ ಬಲದಿಂದ ಮತ್ತಷ್ಟು ಜನ ಸೈನಿಕರನ್ನು ಸೃಷ್ಟಿ ಮಾಡು ಅಂತ ಹೇಳಿದ್ರಂತೆ. ಆಗ ಶಬಲೆ ಮತ್ತೆ ಹುಂಕಾರ ಮಾಡ್ತು. ಮಾಡಿದಾಗ ಹ್ಯಾಗ್ ಹುಟ್ಟಿದ್ರು ಅಂತ ಬರೀತಾರೆ ನೋಡ್ರಿ ಅವರು. ಸೂರ್ಯನಂತೆ ಜ್ವಲಿಸುವ ಕಾಂಬೋಜರು ಹುಟ್ಟಿದ್ರು, ಧೇನುವಿನ ಕೆಚ್ಚಲಿನಿಂದ ಬರ್ಬರರು ಹುಟ್ಟಿದ್ರು, ಯೋನಿ ಪ್ರದೇಶದಿಂದ ಯವನರು, ಮಲದ್ವಾರದಿಂದ ಶಶಕರು, ರೋಮಕೂಪಗಳಿಂದ ಮ್ಲೇಚ್ಛ ಹಾರೀತ ಕಿರಾತಕರು ಶಸ್ತ್ರಪಾಣಿಗಳಾಗಿ ಬಂದರು. ಆ ಹೇಳ್ತಾರೆ ಅವ್ರು ವಿಶ್ವಾಮಿತ್ರ ಚತುರಂಗ ಸೇನೆ ಇತ್ತಲ್ಲ, ಅದನ್ನೆಲ್ಲ ಪೂರ್ತಿ ನಾಶ ಮಾಡಿ ಹಾಕಿದ್ರಂತೆ. ಅಷ್ಟೇ ಅಲ್ಲ, ವಿಶ್ವಾಮಿತ್ರ ನೂರು ಜನ ಮಕ್ಕಳು ಬಂದಿದ್ರಂತ ಅವ್ರ ಜೊತೆಗೆ, ನೂರು ಜನ ಮಕ್ಕಳು. ಅವ್ರ ಆಯುಧಗಳನ್ನು ತಗೊಂಡು ಯುದ್ಧ ಮಾಡೋಕ್ ವಶಿಷ್ಠರ ಮೇಲೆ ಬಂದ್ರು. ವಶಿಷ್ಠರು ಒಂದ್ಸಲ ಹುಂಕಾರ ಮಾಡಿದ್ರು. ಮಾಡಿದ ತಕ್ಷಣ ಮರುಕ್ಷಣದಲ್ಲಿ ಆ ನೂರು ಜನ ರಾಜಪುತ್ರರ ಸಹಿತ ಚತುರಂಗ ಬಲ ಇತ್ತಲ್ಲ, ಪೂರ್ತಿ ಸುಟ್ಟು ಬೂದಿ ಆಗೋಯ್ತು. ವಿಶ್ವಾಮಿತ್ರಿಗೆ ಎದೆ ಹೊಡೆದೋಯ್ತು. ತನ್ನ ಇಡೀ ಸೈನ್ಯ ಹೋಗೋದಲ್ಲ, ತನ್ನ ನೂರು ಜನ ಮಕ್ಕಳು ಸತ್ತೋದ್ರಲ್ಲ, ಸಂಕಟ ಆಯ್ತು, ದುಃಖ ಬಂತು, ನಾಚಿಕೆ ಬಂತು. ಇಂಥ ಚಕ್ರವರ್ತಿಯಾಗಿ ಒಂದು ಆಶ್ರಮದಲ್ಲಿ ದಾಳಿ ಮಾಡೋಕ್ಕಾಗ್ಲಿಲ್ಲಲ್ಲಪ್ಪ ನನಗೆ, ಒಂದು ಹಸು ಹಿಡ್ಕೊಂಡು ಹೋಗಕ್ಕಾಗ್ಲಿಲ್ಲಲ್ಲ ಅಂತ ಅಸಹ್ಯ ಅನಿಸ್ತು. ಈ ಹಾವು, ಹಲ್ಲು ಮುರಿದ ಹಾವು ಅಂತೀವಲ್ಲ, ಹಲ್ಲು ಮುರಿದ ಹಾವಿನಂಗಾದ್ರು ಮಕ್ಕಳು ಹೊತ್ರು, ಏನ್ ಮಾಡೋದು ಅಂತ ಹೇಳಿ ವಿಶ್ವಾಮಿತ್ರರು ತನ್ನ ಸೈನ್ಯ ಮಕ್ಕಳು ಅನ್ನುವಂಥ ಎರಡು ರೆಕ್ಕೆ ಕಡ್ಕೊಂಡಂತ ಪಕ್ಷಿ ಆದಂಗಾದ್ರಂತೆ. ಆಯ್ತು ಅಂತ ಹೇಳಿ ಒಬ್ಬ ಮಗ ಉಳಿದಿದ್ದ, ಒಬ್ಬರೇ ಒಬ್ಬ, ಅವನ ರಾಜ್ಯಕ್ಕೆ ಕೂಡಿಸಿ ನೀ ರಾಜ್ಯ ಪಾಲನೆ ಮಾಡಪ್ಪ ಅಂತ ಹೇಳಿ ಇದು ಬೇಡ ಬೇಡ ರಾಜ್ಯ ಅಂತ ಕಾಡಿಗೆ ಹೋದ್ರಂತೆ. ಕಾಡಿಗೆ ಎದಕ್ ಹೋದ್ರು ಅವರು? ಹಿಮಾಲಯ ಪರ್ವತಕ್ಕೆ ಹೋದ್ರು. ಇದು ಕತೆ, ವಾಲ್ಮೀಕಿ ಕತೆ ಬರುವಂತಹದ್ದು. ಅಲ್ಲಿಗೆ ಹೋಗಿ ತಪಸ್ ಮಾಡ್ಬೇಕು ಅಂತ, ಈಶ್ವರನ ಧ್ಯಾನ ಪಡ್ಕೋಬೇಕು ಅಂತ. ಆದ್ರೆ ಬೇರೆ ಬೇರೆ ಪುರಾಣಗಳಲ್ಲಿ ಸಿದ್ದಂತ ವಿಸ್ತು ನೋಡಿದಾಗ ಹೇಗಿದೆ ಗೊತ್ತಾ, ವಶಿಷ್ಠರು ಎಷ್ಟು ದೊಡ್ಡವರು ಅಂತ. ಈ ದಾಳಿ ಆಗಿ ವಿಶ್ವಾಮಿತ್ರ ಹೋದ್ನಲ್ಲ, ಮುಖ ಕೆಟ್ಟೋಯ್ತಲ್ಲ. ಆಗ ಅರುಂಧತಿ ದೇವಿ ವಶಿಷ್ಠರಿಗೆ ಹೇಳ್ತಾಳೆ, ನೋಡಿ ಕೌಶಲ್ಯ ತುಂಬಾ ಅಪಮಾನಾಗಿದೆ, ಅಭಿಮಾನಿ ಮನುಷ್ಯ ಆತ, ಆತ ಮತ್ತೆ ಸೇಡಿಗೆ ಪ್ರಯತ್ನ ಮಾಡ್ಬೋದಾ ಅಲ್ವಾ? ರಾಜ ಅವನು ಸೋತಿದ್ದಾನೆ, ಯಾವುದೋ ಒಬ್ಬ ಸನ್ಯಾಸಿಗೆ ಸೋತಿದ್ದಾನೆ, ಮತ್ತೆ ಹೋಗಿ ಸೈನ್ಯ ತಗೊಬಂದು ಬಂದು ದಾಳಿ ಮಾಡ್ಬೋದಲ್ಲ, ಪ್ರತೀಕಾರ ಮಾಡ್ಬೋದಲ್ಲ ಮೇಲೆ ಅಂತ ಕೇಳಿದಂತೆ. ಅದಕ್ಕೆ ಅವ್ರು ಹೇಳಿದಂತೆ ಖಂಡಿತ ಬರ್ತಾನ ಅವನು, ಖಂಡಿತ ಬರ್ತಾನೆ, ಸೇಡ್ ತೀರ್ಸ್ಕೊಳಕ್ ಬಂದೇ ಬರ್ತಾನೆ, ಸಹಜ ಅಲ್ವಾ ಅದು, ಅಪ್ಪನಾಗಿದೆ ಅವನಿಗೆ. ಎಂತಿಂತ ರಾಜಾದಿ ರಾಜರನ್ನ ಗೆದ್ದು ಬಂದಂತ ವಿಶ್ವಾಮಿತ್ರ ಒಬ್ಬ ಸನ್ಯಾಸಿಗೆ ಸೋಲೋದಂದ್ರೇನು, ಬಂದೇ ಬರ್ತಾನ ಅವನು. ಆದ್ರೆ ಈ ರಾಗ ದ್ವೇಷ ಅನ್ನೋದು ಎರಡೂ ಇದಾವಲ್ಲ ಮನೋವಿಕಾರಗಳು, ಇದನ್ನ ಬಹಳ ಹೇಳ್ಬೇಕು ಸ್ನೇಹಿತರೆ, ನಾನು ಎಷ್ಟು ಚಂದ ಅಂತ. ಎಲ್ಲರ ಮನಸ್ಸು ಚೆನ್ನಾಗಿರ್ತದೆ. ಒಂದು ಸಲ ಮನಸ್ಸಿನಲ್ಲಿ ರಾಗ ದ್ವೇಷ ಬಂತು ಅಂದ ತಕ್ಷಣ ಮನುಷ್ಯತ್ವ ಮರೆಯಾಗಿ ರಾಕ್ಷಸತ್ವ ಬರೋಕ್ ಶುರು ಆಗ್ತದೆ. ಎಂತೆಂಥವ್ರ ಮನಸ್ಸಲ್ಲಿ ನೋಡಿದ್ದೀನಿ ನಾನು.
ಒಂದು ಸಣ್ಣ ಘಟನೆಗೆ ಕೋಪ ಮಾಡಿಕೊಂಡು ಮತ್ತೊಬ್ಬರನ್ನು ಕೊಂದವರು ಇಲ್ವಾ? ದಿನ ಪೇಪರ್ ನೋಡಿ, ಮೂರನೇ ಪೇಜಲ್ಲಿ ಬಂದೇ ಬಂದಿರ್ತದೆ, ಸಣ್ಣ ಕೆಲಸಕ್ಕೆ ಜಗಳ, ಕೊಲೆ. ಇಬ್ರು ಸ್ನೇಹಿತರೇ ಅವರು. ಯಾವುದೋ ಒಂದು ಸಣ್ಣ ಕೆಲಸಕ್ಕೆ, ಒಂದು ಸಣ್ಣ ಮಾತಿಗೆ ಮನಸ್ಸು ಹೊಡೆದು ಹೋಗುತ್ತೆ, ಮನಸ್ಸಲ್ಲಿ ಕೋಪ ಬಂತು, ಕೋಪ ನಿಗ್ರಹ ಮಾಡ್ಕೊಳಕ್ಕಾಗಲ್ಲ, ಹೊಡೆದು ಹಾಕ್ಬಿಟ್ರು. ಕೆಲವೊಂದ್ಸಲ ಅದು ಹತಾಶೆಯಿಂದ ಆಗ್ಬಹುದು, ಕೆಲವೊಂದ್ಸಲ ಕೋಪದಿಂದ ಆಗ್ಬಹುದು. ನಾನು ಕಾಲೇಜಿನ ಪ್ರಿನ್ಸಿಪಲ್ ಆಗಿದ್ದಾಗ ಅಲ್ಲಿ ಸೋಷಿಯಾಲಜಿ ಡಿಪಾರ್ಟ್ಮೆಂಟ್ ಇದೆ, ಸಮಾಜಶಾಸ್ತ್ರ. ಅಲ್ಲಿ ವಿದ್ಯಾರ್ಥಿಗಳಿಗೆ ಹೇಳ್ತಿದ್ದೆ, ನೀವು ನಿಜವಾಗ್ಲೂ ಸಮಾಜದಲ್ಲಿ ಆಗ್ತಿರೋನ್ ಕಲ್ಕೋಬೇಕು, ಬರೀ ಟೆಕ್ಸ್ಟ್ ಬುಕ್ ಅಲ್ಲಿ ಓದಿದ್ರೆ ಸರಿ ಆಗಲ್ಲ ಅಂತ ಹೇಳಿ ಪೊಲೀಸ್ ಆಫೀಸರ್ ಹೇಳುವುದು ಅವಕಾಶ ಮಾಡಿಕೊಟ್ಟಿದ್ದೆ ಅವರಿಗೆ. ಆ ಮಕ್ಕಳೆಲ್ಲ ಹೋಗಿ ಈ ಜೈಲಲ್ಲಿದ್ದಾರಲ್ಲ ಹೆಣ್ಮಕ್ಳು, ಅವ್ರು ಸಂದರ್ಶನ ಮಾಡ್ಕೊಂಬನ್ನಿ. ಅದರಲ್ಲೂ ಜೀವಾವಧಿ ಶಿಕ್ಷೆ ಪಡ್ಕೊಂಡಂತ ಹೆಣ್ಮಕ್ಳಿದ್ದಾರಲ್ಲ, ಯಾರ್ದೋ ಕೊಲೆ ಮಾಡಿದವರು ಅವ್ರು, ಯಾಕೆ ಮಾಡಿದ್ರು ಕೊಲೆ ಕೇಳ್ಕೊಂಬನ್ನಿ, ಹೋಗಿ ಮಾತಾಡ್ಕೊಂಬನ್ನಿ ಅಂತ ಕಳಿಸಿದೆ. ಮಕ್ಕಳೆಲ್ಲ ಹೋದ್ರು. ಬಂದು ಕೆಲವ್ರು ಹೇಳೋಕ್ ಶುರು ಮಾಡಿದ್ರು, ಸರ್ ಏನ್ ಸರ್ ಅನ್ಯಾಯ ಸರ್, ಹದ್ನಾಲ್ಕು ವರ್ಷ ಜೈಲು ಸರ್, ಒಂದ್ ತಪ್ಪು ಮಾಡಿದ್ದಕ್ಕೆ. ಒಬ್ಬ ಹೆಣ್ಮಗಳು ಆಕೆ ಹೇಳ್ತಾಳಂತೆ, ಗಂಡನ್ ಕೊಲ್ಬೇಕು ಅಂತಿರ್ಲಿಲ್ಲ ನನಗೆ, ದಿನ ಕುಡಿದು ಬರ್ತಾನೆ, ನನ್ ಹೊಡಿತಾನೆ, ದುಡ್ಡು ಕೊಡು ಅಂತಾನೆ, ಎಲ್ಲಿದ್ ಕೊಡ್ಲಿ ದುಡ್ಡು ಸರ್ ನನ್ ಕಡೆಗೆ? ಒಂದ್ಸಲ ಮಗನ್ ಹೊಡಿಯೋಕ್ ಹೋದ, ನಾ ಅಡ್ಡ ಬಂದೆ, ಮಗನ್ ಹೊಡಿಬೇಡ ಅಂತ ಅಡ್ಡ ಬಂದೆ. ಅವನಿಗೆ ಭಾರಿ ಕೋಪ ಬಂತು, ನನ್ ಜೋರಾಗಿ ತಳ್ಳಿದ. ತಳ್ಳಿ ಒಂದು ಆ ಪಕ್ಕದಲ್ಲಿ ಒಂದು ಕುಡುಗೋಲಿತ್ತು, ಕುಡುಗೋಲ್ ತಗೊಂಡು ಮಗನ್ ಹೊಡಿಯೋಕ್ ಹೋದ. ಅಯ್ಯೋ ನನ್ ಗಂಡ ಮಗನ್ ಕೊಂದ್ ಹಾಕ್ಬಿಡ್ತಾನೆ ಅವನು ಅಂತ ಹೇಳಿ ಜೋರಾಗಿ ತಳ್ಳಿಬಿಟ್ಟೆ ಅವನ. ಅವ್ರು ಓಡಿ ಗೋಡೆಗೆ ಹಾಯ್ದ. ಹಿಂದೆ ಆ ಕೃಷಿ ಮಾಡುವಂತ ಉಪಕರಣ ಎಲ್ಲ ತೂಗು ಹಾಕಿರ್ತೀವಲ್ಲ, ಅದೊಂದು ಗುದ್ದಲಿ ತರ ಇತ್ತು, ಇವನ್ ತಲೆ ಅದಕ್ಕೆ ಬಡಿತು, ರಕ್ತ ಬರೋಕ್ ಬಿದ್ದ, ಸತ್ತೋದ. ಅವ್ನ್ ಕೊಲ್ಬೇಕು ಅಂತ ಹೋಗಿಲ್ಲ ಸರ್ ನಾನು, ಏನ್ ಮಾಡ್ಲಿ ಸರ್, ಆ ಒಂದು ಕ್ಷಣದ ಕೋಪ ತಡ್ಕೊಳಕ್ ಆಗ್ಲಿಲ್ಲ ನನಗೆ. ಕೋಪ ಅಷ್ಟೇ ಅಲ್ಲ, ಹತಾಶೆ, ಮಗನ್ ಕೊಂದ್ಬಿಡ್ತಾನೆ ಏನ್ ಸಂಕಟ. ಈಗ ಹದಿನಾಲ್ಕು ವರ್ಷ ಜೈಲಿಗೆ ಬಂದಿದ್ದೀನಿ ನಾನು, ಏನೋ ಹತ್ತು ವರ್ಷ ಆದ್ಮೇಲೆ ಬಿಡ್ತಾರೆ ಅಂತ ಕೇಳಿದ್ದೇನೆ, ಒಳ್ಳೆ ನಡತೆಗೆ ಅಂತ ಹೇಳ್ತಾರೆ. ದಯವಿಟ್ಟು ಗಮನಿಸಿ, ಒಂದೇ ಒಂದು ನಿಮಿಷದಲ್ಲಿ ಬಂದಂತಹ ಒಂದು ಬುದ್ಧಿ ವಿಕಾರ, ಮನೋವಿಕಾರ ಹತ್ತು ವರ್ಷ ಜೈಲಲ್ಲಿ ಕೊಳಸ್ಬಿಡುತ್ತಲ್ಲ ಅಲ್ವಾ? ಒಂದು ತಪ್ಪು ಎಷ್ಟು ಕಾಡಿಸುತ್ತೆ ಅಂತ ಅದನ್ನೇ ಇವರು ವಿಶಿಷ್ಟ ಚಂದ ಹೇಳ್ತಾರೆ. ಪಾಪ ಅವನಿಗೆ ಬಂದಿದೆ, ರಾಗ ವಿಮುಖವಾದಾಗ ದ್ವೇಷ ಶುರು ಆಗ್ತದೆ. ಕೌಶಿಕ ನಂದಿನಿ ಬೇಕು ಅನ್ನೋದು ಎಷ್ಟು ಮುಖ್ಯ ಇತ್ತು, ಈ ಹಠ ಬಂದಿದೆ ಅವನಿಗೆ, ತಗೊಂಡೇ ತೀರ್ಬೇಕು ಅಂತ ಬಂದಿದೆ. ಅದು ಬರ್ತಾನೆ ಅವನು, ವಾಪಸ್ ಬರ್ತಾನೆ. ಆದ್ರಿಂದ ಇದ್ದ ಮಗನ ಕೂಡಿಸಿ ಹೋಗಿದ್ದಾನೆ ರಾಜ್ಯಕ್ಕೆ. ಅವಾಗ ವಶಿಷ್ಠರು ಏನ್ ಮಾಡ್ತಾರೆ ಅಂತ ಹೇಳ್ಬೇಕು. Valmiki Ramayana ದಲ್ಲಿ ಬರೋಲ್ಲ ಇದು, ಬೇರೆ ಪುರಾಣದಲ್ಲಿ ಬರುವಂತ ವಿಷಯ. ತಮಗೆ ಅತ್ಯಂತ ಆಪ್ತರಾದಂಥ ವಾಮದೇವರನ್ನ ಕರೆಸ್ತಾರೆ. ವಾಮದೇವ ಅಂದ್ರೆ ಮಹಾತಪಸ್ವಿ, ಮಹಾತಪಸ್ವಿ. ವಾಮದೇವರು ಹೇಳ್ತಾರೆ, ನೋಡು ನಾವು ಸಹಾಯ ಮಾಡ್ಬೇಕು, ಇದು ಮನಸ್ಸಪ್ಪ, ಇದು ಮನಸ್ಸು.
ವಿಶ್ವಾಮಿತ್ರ ಬಂದದ್ದು ವಶಿಷ್ಠರ ಆಶ್ರಮ ಹಾಳು ಮಾಡೋದಕ್ಕೆ, ಆ ಶಬಲೆಯನ್ನು ಕಿತ್ಕೊಂಡು ಹೋಗೋದಕ್ಕೆ. ಆದ್ರೆ ವಶಿಷ್ಠ ಏನ್ ಮಾಡ್ತಾರೆ ಅಂದ್ರೆ, ವಾಮದೇವನ್ ಕರೆದು, ವಿಶ್ವಾಮಿತ್ರ ತುಂಬಾ ಕೋಪದಲ್ಲಿದ್ದಾನೆ, ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ, ತಪಸ್ಸಿಗೆ ಹೋಗಿದ್ದಾನೆ, ನೀನ್ ಸಹಾಯ ಮಾಡ್ಬೇಕು ಅವನಿಗೆ. ನೋಡಿ, ಸಹಾಯ ಮಾಡ್ಬೇಕು ಅವನಿಗೆ, ಕರ್ಕೊಂಡು ಹೇಳು ಅವನಿಗೆ, ತಪಸ್ ಮಾಡೋದಿದ್ರೆ ಈಶ್ವರನ ಕುರಿತು ತಪಸ್ ಮಾಡು ಅಂತ ಹೇಳು. ಈಶ್ವರನಿಗೆ ಮಾತ್ರ ಅದ್ಭುತವಾದ ಅಸ್ತ್ರಗಳನ್ನು ಕೊಡೋಕ್ ಸಾಧ್ಯ ಇದೆ, ಅದು ಹೇಗ್ ಮಾಡ್ಬೇಕು ಅಂತ ಹೇಳು, ಪದ್ಧತಿ ಹೇಳ್ಕೊಡು ಅವನಿಗೆ, ಮನಸ್ಸು ಸರಿ ಮಾಡೋ ಒಂದು ತಪಸ್ಸಿಗೆ ಬಂದ್ ಯಾರಾದ್ರೂ ಮಾಡ್ತಾರೇನ್ರಿ? ನಮ್ ತೊಂದರೆ ಕೊಡಕ್ ಬಂದವರಿಗೆ ಅವ್ನ್ ಸಹಾಯ ಮಾಡುವಂತಾರೆ ಯಾರಾದ್ರು? ಇದು ವಶಿಷ್ಠರ ಗುಣ. ಯಾಕೆ ವಶಿಷ್ಠರು ಮುಖ್ಯಸ್ಥರು ಆದ್ರು ಅಂತಂದ್ರೆ ಈ ಗುಣದಿಂದ ಆದದ್ದು. ಕೋಪ ಮಾಡ್ಕೊಂಡ್ರೆ ವಶ ವಿಶ್ವಾಮಿತ್ರರಾದ್ರು, ತನಗೆ ಅನ್ಯಾಯ ಆದ್ರೂ ಕೂಡ ತನ್ನ ಮಕ್ಕಳನ್ನು ಕೊಂದಿದ್ದಂತ ಮನುಷ್ಯ ಕೌಶಿಕ ಇದ್ದಾನೆ, ಅವನ್ ತಪಸ್ಸಿಗೆ ಹೋಗಿದ್ದಾನೆ, ಅವನ್ ಸಹಾಯ ಮಾಡೋ ಮತ್ತೊಬ್ಬರನ್ನು ಕಳಿಸ್ತಾರ. ವಿಶ್ವಾಮಿತ್ರರು ಹೋದಾಗ ಅವ್ರು ಹೋಗಿ ವಾಮದೇವರಲ್ಲಿ ಹೋಗಿ ಹೇಗೆ ಈಶ್ವರನ ಒಲಿಸ್ಕೋಬೇಕು ಅಂತ ಕಲಿಸ್ಕೊಡ್ತಾರೆ, ಅವನ ಮನಸ್ಸನ್ನ ನಿಗ್ರಹ ಮಾಡ್ಕೊಳ್ಳೋ ಕಲಿಸ್ಕೊಡ್ತಾರೆ. ಈ ಈಶ್ವರನ ತಪಸ್ಸು ಮಾಡಿದ್ರೆ ಮಾತ್ರ ನಿನಗೆ ಆಯುಧಗಳು ಸಿಗ್ತಾವೆ ಅಂತ ಹೇಳ್ತಾರೆ. ಹಾಗೆ ಹೋಗ್ತಾನ ಹೋಗಿ ಒಂದು ಎಷ್ಟೋ ವರ್ಷ ಕಠೋರ ತಪಸ್ಸು ಮಾಡಿದ್ರಂತೆ. ಮಾಡಿದಾಗ ಮಹಾದೇವ ಬಂದ, ಮುಂದೆ ಈಶ್ವರ ಬಂದ. ರಾಜರ್ಷಿ, ಯಾಕೆ ತಪಸ್ಸನ್ನು ಮಾಡ್ತಾ ಇದ್ದೀಯಪ್ಪ, ನಿನ್ ಬೇಡಿಕೆ ಏನು, ಏನ್ ಬೇಕಾದನ್ನು ಕೇಳ್ಕೊ ಅಂದ್ರಂತೆ. ವಿಶ್ವಾಮಿತ್ರರು ಈಶ್ವರ ನಮಸ್ಕಾರ ಮಾಡಿ, ಮಹಾದೇವ, ಸಂತುಷ್ಟ ಆಗಿದ್ರೆ ನೀನು ನನಗೆ ಸಂಪೂರ್ಣ ಧನುರ್ವೇದವನ್ನು ಕೊಡ್ಬೇಕು. ಧನುರ್ವೇದದಲ್ಲಿ ನಾನು ಮೀರಿದವ್ರು ಯಾರೂ ಇಲ್ಲ ಅನ್ನೋಷ್ಟು ಎಲ್ಲ ಕೊಟ್ಬಿಡು ಜ್ಞಾನ ನನಗೆ. ಅದಲ್ಲದೆ ಧನುರ್ವೇದ ಅಂಗೋಪಾಂಗಗಳನ್ನ, ಮಂತ್ರಗಳನ್ನ, ರಹಸ್ಯ ಅರ್ಥಗಳನ್ನ ಎಲ್ಲ ಕಲಿಸು ನನಗೆ. ಮತ್ತೆ ಇನ್ನೊಂದು ಹೇಗಿರ್ಬೇಕು ನಾನು ಅಂದ್ರೆ, ದೇವದಾನವರಲ್ಲಿ, ಮಹರ್ಷಿಗಳಲ್ಲಿ, ಯಕ್ಷರಲ್ಲಿ, ಗಂಧರ್ವರಲ್ಲಿ ಯಾವ ಕೂಡ ಏನೇನು ಮಂತ್ರಗಳಿದ್ದಾವೋ ಎಲ್ಲಾ ಮಂತ್ರಗಳು ನನಗೆ ಕೊಡ್ಬೇಕು, ನಾನು ಕೊಡು ಅಂತ ಬೇಡ್ಕೋತಾನೆ. ಆಗ ಈಶ್ವರ ತಥಾಸ್ತು ಅಂತ ಹೇಳಿ ಮಾಯ ಆಗ್ತಾನೆ. ಅದಕ್ಕೆ ಭೋಲಾಶಂಕರ ಅಂತ ಹೆಸರು ಅವನಿಗೆ. ಬಹಳ ಒಳ್ಳೆ ಮನುಷ್ಯ ಶಂಕರ ಅಂದ್ರೆ ಒಳ್ಳೆ ದೇವರು, ಕೇಳಿದ್ದೇನೆಲ್ಲ ಕೊಟ್ಬಿಡ್ತಾನೆ ಅಂತ ಕೊಟ್ಬಿಟ್ಟ. ಒಂದು ಸಲ ವಿಶ್ವಾಮಿತ್ರರಿಗೆ ಆಯುಧಗಳು ಬಂತಲ್ಲ ಕೈಯಲ್ಲಿ, ಪ್ರಪಂಚದಲ್ಲಿ ಯಾರ ಕಡೆಗೂ ಇಲ್ಲ ಅಂತ ಆಯುಧಗಳು ಬಂದ್ಬಿಡ್ತಾವ್ರಿ. ಮೊದಲೇ ಕ್ಷತ್ರಿಯ ದರ್ಪ, ಇದು ಗಮನಿಸ್ಬೇಕು ಸ್ನೇಹಿತರೆ, ಹೆಂಗಿದೆ ಲೋಕ ಹೆಂಗಿದೆ ನೋಡಿ. ಪ್ರಾಪ್ಯ ಚಾಸ್ತ್ರಾಣಿ ರಾಜರ್ಷಿರ್ವಿ ವಿಶ್ವಾಮಿತ್ರೋ ಮಹಾಬಲ ದರ್ಪೇಣ ಮಹತಾಯುಕ್ತೋ ದರ್ಪಪೂರ್ಣೋ ಭವದ್ದತ ಅಂತ. ಮೊದಲೇ ಕ್ಷತ್ರಿಯ ದರ್ಪ ಇದೆ, ರಾಜಾನ್ ದರ್ಪ ಇದೆ. ಈಗ ದಿವ್ಯಾಸ್ತ್ರ ಸಿಕ್ಬಿಟ್ಟಿದೆ ಅಲ್ವಾ? ಮೊದಲೇ ಸೊಕ್ಕಿನ ಮನುಷ್ಯ ಎಂ ಎಲ್ ಎ ಆಗ್ಬಿಟ್ಟ, ಜಾಸ್ತಿ ಆಯ್ತು, ಕಮ್ಮಿ ಆಗತ್ತಾ? ಮೊದಲೇ ಸೊಕ್ಕು, ಎಂ ಎಲ್ ಎ ಆದ್ರೆ ತನ್ನ ಚಕ್ರವರ್ತಿ ಅಂತ ತಿಳ್ಕೊಂಬಿಟ್ಟ ತನ್ನ ಏರಿಯಾಗೆ, ಮಿನಿಸ್ಟರ್ ಆಗ್ಬಿಟ್ಟ.
ಅವನು ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟವನಲ್ಲ. ಈಗ ಅವ್ನು ನೆಲಕ್ಕೆ ಅಡ್ಡಾಡಲ್ಲ, ಕಾಲೇ ಬೂರಲ್ಲ ಅವನೀಗ. ಯಾಕಂದ್ರೆ ಮೊದಲೇ ದರ್ಪ, ಅದ್ರ ಮೇಲೆ ಅಧಿಕಾರ, ಉನ್ನತ ಅಧಿಕಾರ, ಮಂತ್ರಿ ಆಗ್ಬಿಟ್ಟು ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟದ್ದು. ಒಂದು ಮಾತು ತಿಳ್ಕೊಬೇಕಾದದ್ದು, ಎಲ್ಲಿ ದರ್ಪ ಬಂತೋ ಅಲ್ಲಿ ಪೆಟ್ಟು ಬಿತ್ತು ಅಂತ ಅರ್ಥ. ದರ್ಪ ಇದ್ದಾಗ ಗೊತ್ತಾಗಲ್ಲ ಅದು. ಅಧಿಕಾರ ಹೋಗುತ್ತಲ್ಲ, ಕಾಲ ಕೆಳಗಿನ ಚಾಪೆ ಸರಿದು ಹೋಗುತ್ತೆ, ಎಲ್ಲಿ ನಿಂತ್ಕೊಂಡಿದ್ದೀವಿ ಅಂತ ಗೊತ್ತಾಗಲ್ಲ, ಮೊಳಕಾಲು ಊರು ಕೊಡ್ಬೇಕಾಗತ್ತೆ. ನಾವು ಪ್ರಪಂಚದ ಇತಿಹಾಸದಿಂದ ಕಲೀದೆ ಹೋದ್ರೆ ಮತ್ತೆ ಅದಕ್ಕೆ ನಾವು ತುತ್ತಾಗ್ತೀವಿ. ಇದು ಎಲ್ರಿಗೂ ನಾನು ಹೇಳ್ಬೇಕಾದಂಥ ಪಾಠ. ಒಂದು ಸಲ ದರ್ಪ ಬಂತು ಅಂದ್ರೆ ಅದರ ಹಿಂದೇನೆ ಪೆಟ್ಟು ಬೀಳತ್ತೆ. ಬೆಂಕಿಯಲ್ಲಿ ಕಬ್ಬಿಣ ಕಾಸ್ತಾರೆ, ಕೆಂಪು ಕಾಸ್ತಾರೆ ಅದನ್ನ. ಖುಷಿ ಆಯ್ತಂತೆ ಕಬ್ಬಿಣಕ್ಕೆ, ನಾನು ಕಪ್ಪಿದ್ದೆ ಕೆಂಪಾಗ್ಬಿಟ್ಟೆ ಈಗ ಅಂತ. ಆದ್ರೆ ಗೊತ್ತಿರ್ಬೇಕು ಅದು ಕೆಂಪಾಗೋದು ಅದಕ್ಕೆ ಸುತ್ತಿಗೆ ಅಂತ ಹೊಡೆತ ಬೀಳೋದಕ್ಕೆ. ಒಂದ್ಸಲ ಕೆಂಪಾಯ್ತು ಸುತ್ತಿಗೆ ಬಿತ್ತು ಅಂತ ಗ್ಯಾರಂಟಿ. ಹಾಗೆ ವಿಶ್ವಾಮಿತ್ರದು ಹಾಗೆ ಆಯ್ತು. ಮೊದಲೇ ಕ್ಷತ್ರಿಯ ದರ್ಪ, ದಿವ್ಯಾಸ್ತ್ರಗಳ ಲಾಭದಿಂದ ಅಸಾಧ್ಯ ದರ್ಪ ಬಂದ್ಬಿಡ್ತು. ಅವ್ರು ಹೇಳ್ತಾರೆ, ಹೆಂಗ್ ವರ್ಣನೆ ಮಾಡ್ತಾರೆ, ಸಮುದ್ರ ಹೇಗೆ ಉಕ್ಕೇರ್ ಬರುತ್ತಲ್ಲ ಹುಣ್ಣಿಮೆ ದಿವಸ, ಹಾಗೆ ಉಕ್ಕೇರ್ ಬಿಟ್ರಂತೆ. ಸೀದಾ ಅಂದ್ರು ವಶಿಷ್ಠ ಮಹರ್ಷಿಗಳು ಸತ್ತು ಹೋದ್ರೆ ಇವತ್ತು ಬಿಡಲ್ಲ ಅವ್ರನ್ನ. ಸೀದಾ ಅಲ್ಲಿಗೆ ಹೋದ್ರು, ಆಶ್ರಮಕ್ಕೆ ಹೋದ್ರು. ಹೋಗಿ ಅಸ್ತ್ರಗಳನ್ನ ಮಳೆಗರಿಯೋಕ್ ಶುರು ಮಾಡಿದ್ರು ಆಶ್ರಮದ ಮೇಲೆ. ಎಲ್ಲ ಕಡೆ ಬೆಂಕಿ ಹತ್ಕೊಂಡ್ಬಿಡ್ತು, ಆಶ್ರಮ ಸುಡೋಕ್ ಶುರು ಆಯ್ತು. ಅದ್ಭುತ ಶಕ್ತ್ಯಾಸ್ ಶಕ್ತ್ಯಾಸ್ತ್ರಗಳು ಕಡೆ ಇರೋದಂಥದ್ದು. ವಿಶ್ವಾಮಿತ್ರ ವೇಗವನ್ನು ನೋಡಿ ಅಲ್ಲಿಂದ ಮುನಿಗಳೆಲ್ಲ ಓಡೋಕ್ ಶುರು ಮಾಡಿದ್ರು. ಬದುಕೋಬೇಕಲ್ಲ ಪಾಪ, ಏನ್ ಮಾಡ್ತಾರೆ. ವಶಿಷ್ಠ ಶಿಷ್ಯರು ಮೃಗ ಪಕ್ಷಿಗಳು ಕೂಡ ಕಂಗೆಟ್ಟು ಓಡೋಡೋಕ್ ಶುರು ಮಾಡಿದ್ರು. ಒಂದು ಕ್ಷಣದೊಳಗೆ ಆಶ್ರಮ ಪೂರ್ತಿ ನಿಶ್ಶಬ್ದ ಆಗೋಯ್ತು. ವಿಶ್ವ ವಶಿಷ್ಠರು ಬಂದ್ರು ಅಲ್ಲಿ, ಹೆದರ್ಬೇಡಿ ಹೆದರ್ಬೇಡ್ರಿ, ಎಲ್ಲರಿಗೂ ಹೇಳ್ತಾರೆ ಹೆದರ್ಬೇಡ್ರಿ, ಸೂರ್ಯ ಬಂದ ತಕ್ಷಣ ಹೇಗೆ ಮಂಜು ಕರಿಗೆ ಹೋಗತ್ತೋ ಹಾಗೆ ಈ ವಿಶ್ವಾಮಿತ್ರನ ನಾಶ ಮಾಡ್ಬಿಡ್ತೀನಿ ನೋಡಿ ನಾನು ಅಂದ್ರು. ಸಾಮಾನ್ಯ ವಶಿಷ್ಠ ಹೇಳೋರು ಅಲ್ಲ, ಅದನ್ನೆಲ್ಲ ಸಾತ್ವಿಕರವರು. ಯಾಕಂಗ್ ಮಾಡ್ತಾರೆ ಹೇಳಿ? ಒಂದ್ ಮಾತು ನಾವು ಅರ್ಥ ಮಾಡ್ಕೋಬೇಕು. ಮೇಲೆ ಮೇಲೆ ಕೋಪ ಮಾಡ್ಕೋತಾರಲ್ಲ, ಅವ್ರ ಕೋಪಕ್ಕೆ ಏನ್ ಅರ್ಥ ಇಲ್ಲ, ಅದು ಬರುತ್ತೆ ಅರ್ಧ ತಾಸಿಗೆ ಹೋಗ್ಬಿಡುತ್ತೆ. ಯಾರು ಶಾಂತವಾಗಿರ್ತಾರೆ ನೋಡಿ, ಅವ್ರಿಗೆ ಕೋಪ ಬಂದ್ರೆ ಅನಾಹುತ, ಅದು ತಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಬರೋದಿಲ್ಲ ಕೋಪ, ಅವ್ರು ತಡ್ಕೋತಾರೆ. ಒಂದ್ಸಲ ಕೋಪದ ಮಿತಿ ದಾಟ್ತು ಅಂದ್ರೆ ಅವರಷ್ಟು ಕೋಪಿಷ್ಠ ಯಾರಿಗೂ ಆಗ ಸಾಧ್ಯ ಇಲ್ಲ. ಈಗ ನೋಡಿದ್ರು ಆಶ್ರಮ ಹಾಳಾಗ್ತಾ ಇದೆ, ಆಶ್ರಮದ ಜೊತೆಗೆ ಪ್ರಾಣಿಗಳಿಗೆ ಹಾನಿ ಆಗ್ತಾ ಇದೆ, ಮುನಿಗಳಿಗೆ ಹಾನಿ ಆಗ್ತಾ ಇದೆ, ತಡ್ಕೊಳ್ಳಿ ಇಳ್ಕೊಳ್ಳಿ ಅಂದ್ರು. ಸೀದಾ ಬಂದ್ರು ವಿಶ್ವಾಮಿತ್ರ ಮುಂದೆ ನಿಂತರು. ಏ ಮೂರ್ಖ, ಅವತ್ತಿಂದ ಇವತ್ತು ಬೆಳ್ಕೊಂಡುವಂತ ಆಶ್ರಮ ಹಾಳು ಮಾಡೋಕ್ ಹೊರಟಿದ್ಯಾ ನೀನು, ದುರಾಚಾರಿ, ನೀನು ಉಳಿಯೋದಿಲ್ಲ ಇನ್ನ ಅಂತ ಹೇಳಿ ತಮ್ಮ ಕೈಯಲ್ಲಿ ಬಿದ ಬ್ರಹ್ಮದಂಡ ಎತ್ತಿದ್ರಿ. ಹಿಂಗೆ ಬ್ರಹ್ಮದಂಡ ಅಂದ್ರೆ ಏನ್ ಸ್ವಾಮಿ ಅದು? ಎರಡು ಮೊಳ ಬಿದಿರು, ಬಿದಿರಿಂದು ಕೈ ಇಟ್ಕೊಳ್ಳಕ್ ಮಾಡಿದ ದಂಡ ಅಂತ ನೋಡಿರ್ಬೇಕು, ಚಿತ್ರದಲ್ಲಿ ನೋಡಿರ್ತೀರಿ. ತಪಸ್ ಮಾಡ್ಬೇಕಾದ್ರೆ ಕೈ ಇಟ್ಕೊಳ್ಳೋಕೆ ಒಂದು ವ್ಯವಸ್ಥೆ ಬೇಕು, ಒಂದು ಹಿಂಗಿರುತ್ತೆ ಮ್ಯಾಲ ಆ ಕೈ ಇಟ್ಕೊಂಡು ಕೊಟ್ಟು ದಂಡ, ಅದು ದಂಡ ಎತ್ತಿ ಹಿಡಿದ್ಬಿಟ್ರು. ಹ್ಯಾಕ್ ಕಾಣಿಸಿದ್ರು ಅಂತ ವಿಶ್ವಾಮಿತ್ರ ದಂಡ ಹೆಂಗ್ ಕೈಲಿ ಹಿಡ್ಕೊಂಡು ನಿಂತ್ರಲ್ಲ, ಹ್ಯಾಕ್ ಕಾಣಿಸಿದ್ರು ವಶಿಷ್ಠರು ಅಂತ ಅಂತಂದ್ರೆ ವಾಲ್ಮೀಕಿಗಳು ಹೇಳ್ತಾರೆ, ವಶಿಷ್ಠ ಮಹರ್ಷಿಗಳು ಹೊಗೆಯಿಲ್ಲದ ಪ್ರಜ್ವಲಿಸುವ ಪ್ರಳಯ ಕಾಲಾಗ್ನಿಯಂತೆ ತೋರಿದ್ರು ಅಂತ. ಬೆಂಕಿ ಇದ್ರೆ ಹೊಗೆ ಇರ್ಬೇಕಲ್ಲ, ಇಲ್ಲಿ ಹೊಗೆ ಇಲ್ಲ, ಥಳ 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 ಹೊಳಿತಿದ್ದಾರೆ, ಪ್ರಳಯಾಗ್ನಿ. ಆ ಅಗ್ನಿಯಿಂದ ಇಡೀ ಪ್ರಪಂಚ ಸುಟ್ಟು ಹೋಗ್ಬೇಕು, ಆ ಥರದ ಅಗ್ನಿಯನ್ನು ಕಾಣ್ತಾ ಇದ್ರಂತೆ. ಅವ್ರ ಕೈ ಹಿಡಿದ ಬ್ರಹ್ಮದಂಡ ಯಮದಂಡದ ಹಾಗೆ ಕಾಣ್ತಾ ಇತ್ತು ಅಂತ. ಚೆನ್ನಾಗಿದೆ ಗೊತ್ತಾ ಅದು, ಬ್ರಹ್ಮದಂಡ ಯಮದಂಡದ ಹಾಗೆ ಕಾಣ್ತಾ ಇತ್ತು. ಯಮನ್ ಸೋಲ್ಸೋರು ಯಾರೂ ಇಲ್ಲ ಅಂದ್ರೆ ಈ ಬ್ರಹ್ಮದಂಡವನ್ನು ಸೋಲ್ಸೋರು ಯಾರೂ ಇಲ್ಲ ಅನ್ನೋ ಹಾಗೆ ಕೈಯಲ್ಲಿ ಎತ್ತಿಡ್ಕೊಂಡು ನಿಂತ್ಬಿಟ್ಟಿದ್ದಾರೆ ವಶಿಷ್ಠರು. ಅಲ್ಲಿಗೆ ಐವತ್ತೈದನೇ ಸರ್ಗ ಮುಗೀತು.